ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ದುರ್ಗಾದೇವಿ ಮಹಿಷಾಸುರ ಎನ್ನುವ ರಾಕ್ಷಸನನ್ನು ಸಂಹಾರ ಮಾಡುವುದಕ್ಕಾಗಿ ಹೇಗೆ ಅವತರಿಸಿದಳು, ಹತ್ತನೇ ದಿನದಂದು ದುರ್ಗಾದೇವಿ ಮಹಿಷಾಸುರ ಎನ್ನುವ ರಾಕ್ಷಸನ ಸಂಹಾರ ಮಾಡಿದ ನಂತರ ಮಹಿಷವರ್ಧಿನಿ, ಮಹಿಷಾಸುರವರ್ಧಿನಿ ಎನ್ನುವ ಹೆಸರುಗಳನ್ನು ಪಡೆದುಕೊಂಡಳು. ದೈತ್ಯ ರಾಕ್ಷಸ ಮಹಿಷಾಸುರ ಯಾರು, ಮಹಿಷಾಸುರ ಜನಿಸಿದ್ದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದುರ್ಗಾದೇವಿಯನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯಲಾಗುತ್ತದೆ. ಯಾಕೆಂದರೆ ಅವಳು ತ್ರಿಮೂರ್ತಿಗಳಿಂದ ಸೃಷ್ಟಿಯಾಗಿದ್ದೇ ಮಹಿಷಾಸುರನೆಂಬ ದೈತ್ಯ ರಾಕ್ಷಸನನ್ನು ಸಂಹಾರ ಮಾಡುವುದಕ್ಕಾಗಿ. ಪುರಾಣಗಳಲ್ಲಿ ದೇವಿ ಮಹಾತ್ಮೆಯನ್ನು ಮಹಿಷಾಸುರನ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿವೆ. ಮಹಿಷಾಸುರನೆಂದರೆ ಅವನು ದುರಹಂಕಾರಿ, ಕ್ರೂರಿ, ಅನ್ಯಾಯ ಹಾಗೂ ಅಪರಾಧಗಳ ಸಾಹುಕಾರನಾಗಿದ್ದವನು. ಮಹಿಷಾಸುರನು ಬ್ರಹ್ಮನಿಂದ ತಾನು ದೇವರಿಂದಾಗಲಿ ಅಥವಾ ಮನುಷ್ಯನಿಂದಾಗಲಿ ಮರಣ ಹೊಂದಬಾರದು ಎನ್ನುವ ವರವನ್ನು ಪಡೆದುಕೊಂಡಿದ್ದನು. ಮಹಿಷಾಸುರನು ಮಹಿಳೆಯರನ್ನು ಕೆ ಕೇವಲವಾಗಿ ನೋಡುತ್ತಿದ್ದನು. ದೇವತೆಗಳಿಂದ ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲವೆಂಬುದು ಅವನ ತಲೆಯಲ್ಲಿದ್ದ ಕಾರಣ ಅವನು ವರವನ್ನು ಬೇಡಿಕೊಳ್ಳುವಾಗ ದೇವತೆಗಳನ್ನು ಸೇರಿಸಿಕೊಳ್ಳುವುದಿಲ್ಲ. ಮಹಿಷಾಸುರ ಯಾರು, ಅವನನ್ನು ದುರ್ಗಾದೇವಿ ಹೇಗೆ ಸಂಹಾರ ಮಾಡುತ್ತಾಳೆ ಎನ್ನುವ ಕತೆ ಇಲ್ಲಿದೆ. ಮೊದಲನೇದಾಗಿ ದುರ್ಗಾದೇವಿ ಸೃಷ್ಟಿಯಾಗಿದ್ದು ಹೇಗೆ ಅಂತ ನೋಡೋಣ. ಮಹಿಷಾಸುರನ ಅಟ್ಟಹಾಸ ಸ್ವರ್ಗ, ನರಕ, ಭೂಮಿಯ ಮೇಲೆ ಹೆಚ್ಚಾದಾಗ ದೇವರುಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಈ ಮೂರು ತ್ರಿಮೂರ್ತಿಗಳ ಬಳಿ ರಕ್ಷಣೆಯನ್ನು ಕೇಳಿಕೊಂಡು ಬರುತ್ತಾರೆ. ಈ ಮೂರು ದೇವತೆಗಳ ಸಂಯೋಜಿತ ಶಕ್ತಿಯು ಸಂಪೂರ್ಣ ಸ್ತ್ರೀ ಶಕ್ತಿಯ ಸಾಕಾರವಾದ ದುರ್ಗಾದೇವಿ ಪ್ರಕಟಗೊಂಡಳು. ದುರ್ಗಾ ಮತ್ತು ಮಹಿಷಾಸುರ ನಡುವೆ ಒಂಬತ್ತು ದಿನಗಳ ಕಾಲ ಭೀಕರ ಯುದ್ಧ ನಡೆಯಿತು ಮತ್ತು ಹತ್ತನೇ ದಿನದಂದು ದುರ್ಗಾದೇವಿ ಮಹಿಷಾಸುರನನ್ನು ಸಂಹಾರ ಮಾಡುತ್ತಾಳೆ. ಅಂದಿನಿಂದ ವಿಜಯದಶಮಿ ಹಬ್ಬವು ಅಧರ್ಮದ ಮೇಲೆ ಧರ್ಮದ ವಿಜಯ ಸಂಕೇತವಾಗಿ ನವರಾತ್ರಿ ಹಬ್ಬದ ಹತ್ತನೇ ದಿನದಂದು ಆಚರಿಸಲಾಗುತ್ತದೆ. ಮಹಿಷಾಸುರ ಜನಿಸಿದ್ದು ಹೇಗೆ ಅಂತ ನೋಡೋಣ. ದೇವಿ ಭಾಗವತ ಪುರಾಣದಲ್ಲಿನ ಮಾರ್ಕಂಡೇಯ ಪುರಾಣ ಮತ್ತು ದುರ್ಗಾ ಸಪ್ತಶತಿಗಳಲ್ಲಿನ ಉಲ್ಲೇಖಗಳು ಮಹಿಷಾಸುರ ಜನಿಸಿದ್ದು ಹೇಗೆ ಎಂಬುದನ್ನು ವಿವರಿಸುತ್ತವೆ. ಇವುಗಳಲ್ಲಿನ ಕಥೆಯ ಪ್ರಕಾರ ರಾಕ್ಷಸ ರಂಭನು ಅಗ್ನಿದೇವನನ್ನು ಸಂತೋಷಪಡಿಸಿದನು ಮತ್ತು ಅಜೇಯ ಮಗನನ್ನು, ಅಂದರೆ ಯಾರಿಂದಲೂ ಸೋಲಿಸಲು ಸಾಧ್ಯವಾಗದಂತಹ ಮಗನನ್ನು ಕರುಣಿಸುವಂತೆ ವರವನ್ನು ಪಡೆದನು. ನಂತರ ಅವನು ಮಹಿಷಿ ಎಂಬ ರಾಕ್ಷಸಿಯ ಮೇಲೆ ಮೋಹಗೊಳ್ಳುತ್ತಾನೆ. ರಾಕ್ಷಸಿ ಮಹಿಷಿ ಮತ್ತು ರಾಕ್ಷಸ ರಂಭನ ನಡುವಿನ ಪ್ರೀತಿಯಿಂದಾಗಿ ಅರ್ಧ ಮನುಷ್ಯಾಕಾರದ ಹಾಗೂ ಇನ್ನರ್ಧ ಎಮ್ಮೆ ಆಕಾರದ ದೇಹವನ್ನು ಹೊಂದಿರುವ ಮಗನನ್ನು ಪಡೆದುಕೊಂಡನು. ಈ ಮಗನ ಹೆಸರೇ ಮಹಿಷಾಸುರ.
ಮಹಿಷಾಸುರನು ತನ್ನ ಶಕ್ತಿ ಮತ್ತು ಭ್ರಮೆಗಳಾಗಿ ರೂಪಾಂತರಗೊಳ್ಳುವ ಸಾಮರ್ಥ್ಯದಿಂದಾಗಿ ಬಹಳ ಪ್ರಭಾವಶಾಲಿಯಾದನು. ಅವನು ರಾಕ್ಷಸರ ನಾಯಕತ್ವವನ್ನು ವಹಿಸಿಕೊಂಡನು ಮತ್ತು ರಕ್ತ ಬೀಜನಂತಹ ರಾಕ್ಷಸರ ಸಂಯೋಗದೊಂದಿಗೆ ದೇವರುಗಳನ್ನು ಸೋಲಿಸಿದನು. ಅದಕ್ಕಾಗಿ ಅವನನ್ನು ನಾಶ ಮಾಡಲು ದುರ್ಗಾದೇವಿಯು ಅವತರಿಸಬೇಕಾಯಿತು. ಮಹಿಷಾಸುರನನ್ನು ಕೊಲ್ಲಲು ದುರ್ಗಾದೇವಿ ತೆಗೆದುಕೊಂಡ ರೂಪ ಯಾವುದು ಅಂತ ನೋಡೋದಾದರೆ, ಪುರಾಣಗಳಲ್ಲಿ ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡುವುದಕ್ಕಾಗಿ ಮಹಿಷಾಸುರ ಮರ್ದಿನಿ ರೂಪವನ್ನು ತೆಗೆದುಕೊಂಡಳು. ದುರ್ಗಾದೇವಿಯ ಈ ರೂಪವು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸಂದೇಶವನ್ನು ನಮಗೆ ನೀಡುತ್ತದೆ. ಮಹಿಷಾಸುರ ಮರ್ದಿನಿ ಎಂದರೆ ಅಸುರ ಮಹಿಷಾಸುರನನ್ನು ಸಂಹರಿಸುವ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ದುರ್ಗಾದೇವಿಯ ಈ ರೂಪದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ ನೀವು ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಅಂದರೆ ಐಗಿರಿ ನಂದಿನಿ ಸ್ತೋತ್ರವನ್ನು ಪಠಿಸಬೇಕು. ಮಹಿಷಾಸುರ ಎಂಬುವನು ರಾಕ್ಷಸನಾಗಿದ್ದನು. ಅವನು ಅರ್ಧ ಮಾನವ ದೇಹವನ್ನು ಮತ್ತು ಇನ್ನರ್ಧ ಎಮ್ಮೆಯ ದೇಹವನ್ನು ಹೊಂದಿದ್ದನು. ಈತನನ್ನು ಸಂಹಾರ ಮಾಡುವುದಕ್ಕಾಗಿ ದುರ್ಗಾದೇವಿ ಮಹಿಷಾಸುರ ಮರ್ದಿನಿಯಾಗಿ ಅವತರಿಸಿದಳು. ಸತತ ಒಂಬತ್ತು ದಿನಗಳ ಕಾಲ ಮಹಿಷಾಸುರನೊಂದಿಗೆ ಘೋರ ಯುದ್ಧವನ್ನು ಮಾಡಿದ ನಂತರ ಹತ್ತನೇ ದಿನದಂದು ದುರ್ಗಾದೇವಿ ಆತನನ್ನು ಸಂಹಾರ ಮಾಡುತ್ತಾಳೆ. ನೋಡಿದ್ರಲ್ಲ, ದುರ್ಗಾದೇವಿ ಮತ್ತು ಮಹಿಷಾಸುರ ಮಹಿಷಾಸುರನ ಕಥೆಯನ್ನು ನಿಮಗೆ ಹೇಳಿದ್ದೀನಿ. ಕತೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.